ನನ್ನ ಹೆಸರು ಮನಸ್ವಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಾ ಇದ್ದೇನೆ. ನಾನು ಈಗ ಒಂದು ಕುತೂಹಲಕಾರಿ ಕಥೆಯನ್ನು ಹೇಳ್ತೇನೆ. ಆ ಕಥೆಯ ಹೆಸರು ಶ್ರಮಕ್ಕೆ ತಕ್ಕ ಫಲ. ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಒಂದು ಪ್ರಾಥಮಿಕ ಶಾಲೆ ಇತ್ತು. ಅಲ್ಲಿ ಶಂಕರಪ್ಪ ಹೇಳೋ ಮೇಷ್ಟ್ರಿದ್ರು. ಅವರು ತುಂಬಾ ಒಳ್ಳೆಯವರಾಗಿದ್ರು. ಶಾಲೆಯ ಮಕ್ಕಳು ಆಟದಲ್ಲಿ ಪಾಠದಲ್ಲಿ ಎಲ್ಲದರಲ್ಲೂ ಮುಂದಿರಬೇಕು ಅಂತ ಆಸೆ. ಮಕ್ಕಳಿಗೂ ಕೂಡ ಅವ್ರನ್ನ ಕಂಡ್ರೆ ತುಂಬ ಇಷ್ಟ. ಅವರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ ಅಂತ ಆಗಿತ್ತು. ಅವನಿಗೆ ಓದಿನ ಕಡೆ ಸ್ವಲ್ಪನೂ ಗಮನ ಇರಲಿಲ್ಲ. ಆದರೆ ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗ ಚೆನ್ನಾಗಿ ಓದಿ ದೊಡ್ಡ ವಿದ್ವಾಂಸನಾಗಬೇಕು ಅಂತ ಆಸೆ. ಆದರೆ ಅವರ ಮಗ ಅದಕ್ಕೆ ತದ್ವಿರುದ್ಧ. ಒಂದು ದಿನ ಊರವರೆಲ್ಲ ಊರಿನೆಲ್ಲ ಪಾಠ ಹೇಳು ಶಂಕರಪ್ಪ ಮೇಷ್ಟ್ರು ಮಗನೇ ಶುದ್ಧ ಸೋಮಾರಿ ಅಂತ ಆಡ್ಕೊಳ್ಳೋಕೆ ಶುರು ಮಾಡಿದ್ರು. ಅದನ್ನು ಕೇಳಿದ ಶಂಕರಪ್ಪ ಮೇಷ್ಟ್ರಿಗೆ ಕೋಪ ಬಂದು ಮಗನ ಬಟ್ಟೆ ಬರೆ ಗಂಟು ಕಟ್ಟಿ ಮನೆಯಿಂದ ಹೊರಗಡೆ ಬಿಸಾಕಿ, ನೋಡು, ನೀನು ಚೆನ್ನಾಗಿ ಓದೋದಿದ್ರೆ ಮಾತ್ರ ನಿನಗೆ ಈ ಮನೆ ಜಾಗ, ಇಲ್ಲಾಂದ್ರೆ ನೀನು ಎಲ್ಲಾದ್ರೂ ಹೋಗಿ ಬರ್ಕೋಬಹುದು ಅಂತ ಬೈದು ಮನೆಯಿಂದ ಹೊರಗೆ ಕಳಿಸ್ತಾರೆ. ಅವನಿಗೆ ಏನೂ ತೋಚದೆ ಪ್ರತಿದಿನ ನದಿ ದಂಡೆ ಮೇಲೆ ಹೋಗಿ ಕೂತ್ಕೊಂಡು ಸಮಯವನ್ನು ವ್ಯರ್ಥ ಮಾಡ್ತಿದ್ದ. ಅದನ್ನು ಗಮನಿಸಿದ ಒಬ್ಬ ಊರಿನ ಹಿರಿಯರು, ಇವನಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕಲ್ಲ, ಇಲ್ಲಾಂದ್ರೆ ಹುಡುಗ ಹಾಳಾಗಿ ಹೋಗ್ತಾನೆ ಅಂತ ಅಂದ್ಕೊಂಡ್ರು. ಅವನ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡು ನಿಧಾನವಾಗಿ ಕೈಯಿಂದ ಮರಳ ನೀರಿಗಾಕ್ತಾರೆ. ನಿಧಾನವಾಗಿ ಕೈ ಮರಳ ನೀರಿಗಾಕ್ತಾರೆ. ಅದನ್ನು ಮಂಜುನಾಥ ಕುತೂಹಲದಿಂದ ನೋಡಿ, ಏನ್ ಸ್ವಾಮಿ, ಕೈಯಿಂದ ಮರಳ ನೀರಿಗಾಕ್ತಿದ್ದೀರಲ್ಲ, ಅದರಿಂದ ಏನ್ ಪ್ರಯೋಜನ ಅಂತ ಕೇಳ್ತಾನೆ. ಆಗ ಹಿರಿಯರು ಹೇಳ್ತಾರೆ, ನಾನು ಕೈಯಿಂದ ಮರಳನ್ನು ನೀರಿಗಾಕಿ ಸೇತುವೆ ಕಟ್ಟಬೇಕು, ಊರಿನ ಜನರಿಗೆ ಹೊಳೆ ದಾಟೋಕೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ಏನು, ಕೈಯಿಂದ ಮರಳ ನೀರಿಗಾಕಿ ಸೇತುವೆ ಕಟ್ಟೋದು ಅದು ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆಗ ಹಿರಿಯರು ಹೇಳ್ತಾರೆ, ನೀನು ಕಷ್ಟಪಟ್ಟು ಓದದೆ ಬರೀದೆ ದೊಡ್ಡ ವಿದ್ವಾಂಸನಾಗೋಕೆ ಸಾಧ್ಯ ಅಂದರೆ ನಾನು ಕೂಡ ಕೈಯಿಂದ ಮರಳ ನೀರಿಗೆ ಹಾಕಿ ಸೇತುವೆ ಕಟ್ಟೋಕೆ ಸಾಧ್ಯ ಅಲ್ವಾ ಅಂತ ಕೇಳ್ತಾನೆ. ಆಗ ಮಂಜುನಾಥನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅಂದಿನಿಂದಲೇ ಓದೋಕೆ ಬರೆಯೋಕೆ ಶುರು ಮಾಡ್ತಾನೆ. ಕಷ್ಟಪಟ್ಟು ಓದ್ತಾನೆ, ಹಗಲು ರಾತ್ರಿ ಕಷ್ಟಪಡ್ತಾನೆ. ಸ್ವಲ್ಪ ವರ್ಷಗಳಲ್ಲಿ ದೊಡ್ಡ ವಿದ್ವಾಂಸರು ಕೂಡ ಆಗ್ತಾನೆ. ಅದನ್ನು ಗಮನಿಸಿದ ಊರಿನ ಜನರಿಗೆ ಹಾಗೂ ಶಂಕರಪ್ಪ ಮೇಷ್ಟ್ರಿಗೆ ತುಂಬ ಸಂತೋಷವಾಗುತ್ತೆ. ನಾವು ಈ ಕಥೆಯಿಂದ ಕೆಲವೊಂದು ನೀತಿ ಕಲ್ತ್ಕೋಬೋದು. ಮೊದಲನೇದು, ನಾವು ಶ್ರಮ ಪಟ್ಟರೆ ಮಾತ್ರ ನಮಗೆ ಫಲ ಸಿಗೋಕೆ ಸಾಧ್ಯ. ಎರಡನೇದು, ನಾವು ಸಮಯವನ್ನು ವ್ಯರ್ಥ ಮಾಡಬಾರ್ದು. ಮೂರನೇದು, ಗುರು ಹಿರಿಯರು ತಂದೆ ತಾಯಿ ನಮ್ಮ ಒಳ್ಳೆತನ ಬಯಸುತ್ತಾರೆ, ಹಾಗಾಗಿ ನಾವು ಅವರ ಮಾತನ್ನು ಗೌರವಿಸಬೇಕು.